ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಶನಿವಾರ ಬೆಳಗ್ಗೆ 8 ಗಂಟೆ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ನಾಷ್ಟ ಎಲ್ಲ ಆಗೈತಿ, ಇನ್ನೇನಿಲ್ಲ ತಿನ್ನಬೇಕು. ಚಿಂಟುಂದು ರಜಾ ಐತಿ ಇವತ್ತು, ನಾಳೆ ಸ್ಟಡಿ ಹಾಲಿಡೇ. ಸೊ ಅವನು ಕೂಡ ಓದಿಸ್ಬೇಕು. ಇವತ್ತು ಬರ್ರಿ, ಹಂಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತೇನೆ. ಹಂಗೆ ಇವತ್ತಿನ ನಾಷ್ಟಾಕ್ಕೆ ನಾನು ಇಡ್ಲಿ ಸಾಂಬಾರು ಚಟ್ನಿ ಮಾಡೇನಿ. ಶ್ರೇಯಸ್ ಬೆಳಗ್ಗೆ ಕ್ಲಾಸ್ ಇರ್ತೈತಲ್ಲ 4:30ಗೆ, ಹಾಗಾಗಿ ಬೆಳಗ್ಗೆನ ಎದ್ದು ಅವನಿಗೆ ಸಾಂಬಾರು ಮತ್ತು ಇಡ್ಲಿ ಕೊಟ್ಟು ಕಳಿಸಿದ್ನಿ. ಎಲ್ಲ ತರಕಾರಿ ಸೇರಿಸಿ ಸಾಂಬಾರು ಮಾಡಿದ್ನಿ. ಮತ್ತು ಈ ಬಿಸಿಲಿರೋದ್ರಿಂದ ಚಟ್ನಿ ಬೇಗ ಹಾಳಾಗ್ತೈತಿ, ಹಾಗಾಗಿ ಏನು ಚಟ್ನಿ ಕೊಟ್ಟು ಕಳಿಸ್ಲಿಲ್ಲ ಅವಂಗೆ. ಈಗ ಫ್ರೆಶ್ಶಾಗಿ ಚಟ್ನಿ ಮಾಡಿದ್ನಿ. ರವೆ ಇಡ್ಲಿ ಮಾಡೇನಿ. ಲಾಸ್ಟ್ ವೀಕು ಅಕ್ಕಿ ಇಡ್ಲಿ ಮಾಡಿದ್ನಿ. ರವೆ ಹಂಗೆ ಉಳಿದ್ಬಿಟ್ಟಿತ್ತು, ಇನ್ನು ಹುಳ ಆಗ್ತೈತೆ ಅಂತೇಳಿ ರವೆ ಇಡ್ಲಿ ಮಾಡಿದ್ನಿ. ಮತ್ತು ಈ ಥರ ತರಕಾರಿ ಸಾಂಬಾರನ್ನ ಮನೆಯೊಳಗೆ ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತು ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಮಾಡಿರ್ತೇವಲ್ಲ, ಹಾಗಾಗಿ ಹೆಲ್ದಿ ಕೂಡ. ಸೊ ಚಿಂಟುಗೆ ನಾಷ್ಟ ಕೊಟ್ಟಾಯಿತು. ಹಂಗೆ ತರಕಾರಿಗಳೆಲ್ಲ ತಂದು ಸ್ವಲ್ಪ ಸ್ಟಾಕ್ ಹಂಗೆ ಉಳಿದಿತ್ತು, ಇನ್ನು ಎಲ್ಲ <clears throat> waste ಆಗ್ತಾವು. ಎಲ್ಲ ಸೇರಿ ಒಂದು ಸಾರಿ ತರಕಾರಿ ಮಾಡಿಬಿಟ್ರೆ ಇಡ್ಲಿಗೂ ಆಗ್ತೈತೆ ಅಂಥೇಳಿ ಸ್ಪೆಷಲಾಗಿ ಸಾಂಬಾರು ಮಾಡೇನಿ. ಚಿಂಟು ಮತ್ತು ನಮ್ಮ ಮನೆಯವರು ನಾಷ್ಟ ಮಾಡತ್ತಿದ್ರು. ಏನೇನೋ ಮಾತಾಡ್ಕೊಂಡು ಸ್ಟೋರಿ ಹೇಳ್ಕೊಂತ. ಸ್ವಲ್ಪ ಅವನಿಗೂ ನೆಗಡಿ ಆದಂಗೆ ಆಗಿತ್ತು ಚಿಂಟುಗ. ನೈಟ್ ಎಲ್ಲ ಕೆಮ್ಮಿದ, ನನಗೂ ಅಷ್ಟೊಂದು ಸರಿಯಾಗಿ ನಿದ್ದೆನೇ ಆಗಿರಲಿಲ್ಲ. ಸೊ ಈಗ ನನ್ನ ನಾಷ್ಟ ಟೈಮು, ನಾನು ಇಡ್ಲಿ ತಿಂತೇನೆ.
ಅಲ್ಲ ಕಂದ, ಹೊಟ್ಟೆ ತುಂಬ್ತಲ್ಲಪ್ಪ.
ನೋಡೋಣ ಟೇಸ್ಟ್ ಹೆಂಗೈತೆ ಅಂತೇಳಿ.
ನೀರಿಲ್ಲ, ಏನು ಮಾಡ್ತೀಯಪ್ಪ?
ಸಾಂಬಾರು ಮಸ್ತ್ ಆಗೈತಿ, ಎಲ್ಲ ತರಕಾರಿ ಹಾಕಿ ಮಾಡೇನಿ, ಎಲ್ಲ ಮಸ್ತ್ ಆಗೈತೆ ಸಾಂಬಾರು. ಭಾಳ ದಿವಸ ಆಗೈತಿ ಇಡ್ಲಿ ಮಾಡೇ ಇರಲಿಲ್ಲ, ರವೆ ಇಡ್ಲಿ ಮೇನು.
ಅಷ್ಟೇ.
ನೋಡ್ರಿ ಈಗ ನಾಷ್ಟ ಎಲ್ಲ ಆಯಿತು. ನಾಷ್ಟ ಎಲ್ಲ ಆದಮೇಲೆ ಫಸ್ಟ್ ನಾನು ಓದ್ಸೋಕೆ ಶುರು ಮಾಡೇನಿ. ಯಾಕಂದ್ರೆ ಇನ್ನು ನೆಕ್ಸ್ಟ್ ಲಾಸ್ಟ್ ಇರೋದು ಇಂಗ್ಲೀಷ್ ಮತ್ತು EVS. Monday English, ಬುಧವಾರ EVS ಐತಿ. ಸೊ ಹಾಗಾಗಿ ಸ್ವಲ್ಪ ಪೋರ್ಷನು ಜಾಸ್ತಿ ಇದಾವೆ ಎರಡು. ಮತ್ತು ಲಾಸ್ಟ್ ಅದಾವ ಲಾಸ್ಟ್ ಅದಾವ ಅಂದ್ಕೊಂಡು ನಾನು ಅಷ್ಟು ಓದ್ಸೋಕೆ ಹೋಗಿಲ್ಲ. ಸೊ ಹಾಗಾಗಿ ಇನ್ನೆರಡು ದಿವಸ ನೀನು ಓದಲೇಬೇಕು ಅಂತ ಕುಂಡ್ಸಿದ್ದೇನೆ. ಇಂಗ್ಲೀಷ್ ಒಳಗೆ ಪೋರ್ಷನು ಜಾಸ್ತಿ ಐತಿ, ಒಂದು 4 ಲೆಸನ್ ಅದಾವೆ ಮತ್ತು ಒಂದು 3 ಪೋಯಮ್ಸ್ ಅದಾವು. ಎಲ್ಲ ಕ್ವಶನ್ ಆನ್ಸರ್ ಓದ್ ಅಂಥೇಳಿ ಓದ್ಸಾಕತ್ತೇನೆ. ಇವ್ನ ಎಕ್ಸಾಮ್ ಮುಗಿದ್ರೆ ಈಗ ನನ್ನ ಎಕ್ಸಾಮ್ ಮುಗ್ದಂಗೆ ಅಷ್ಟು ಖುಷಿ ಆಗತೈತಿ. ಎರಡು ಅದಾವ ಅಂತೇಳಿ ಸ್ವಲ್ಪ ಒಂದೊಂದೇ ಒಂದೊಂದೇ ಆಗತ್ತವಲ್ಲ, ಹಂಗಾಗಿ ಹಬ್ಬ ಮುಗಿಯತ್ತಾವ ಮುಗಿಯತ್ತಾವ ಅನ್ನೋ ಥರ ಫೀಲಿಂಗ್ ಅನ್ಸಾಕತ್ತೈತಿ. ಇನ್ನು ಬುಧವಾರದಿಂದ ನಾನು ಫುಲ್ ಸ್ವಲ್ಪ ರೆಸ್ಟ್ ಮಾಡಿಬಿಡ್ತೇನೆ. ನನ್ನ ಫ್ರೆಂಡ್ ಒಬ್ರು ಹೇಳಾಕತ್ತಿದ್ರು, ಅವ್ರ ಮಗಳು ಕೂಡ ಥರ್ಡ್ ಸ್ಟ್ಯಾಂಡರ್ಡು. ಸೊ ಹೇಳತ್ತಿದ್ರು ಅವರು, ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಫುಲ್ ರೆಸ್ಟ್ ಮಾಡ್ತೇನೆ, ಸಾಕಾಗಿ ಹೋಗೈತೆ ನನಗಂತ ಅನ್ನತ್ತಿದ್ರು. ಮತ್ತು ಅಡುಗೆನೂ ಮಾಡೋಂಗಿಲ್ಲ, ಮರನೇ ದಿವಸ ಏನೋ ಒಂದು ಸಾಂಬಾರು ಮಾಡಿಟ್ಬಿಡ್ತೇನೆ ಅನ್ನತ್ತಿದ್ರು. ಸೊ ಹಂಗೆ ಅನ್ಸಾಕತ್ತೈತೆ ನನಗೂ.
ಏನು ಫ್ರೀಯಾಗಿ ಕೂತ್ಕೊಂಡು ಓದ್ಸೋದೈತಿ, ಟಿವಿ ನೋಡಕತ್ರ ಓದ್ಸೋದೈತಿ ಅನ್ನೋ ಥರ ಫೀಲಿಂಗು. ಸೊ ಎಲ್ಲ ಪೇರೆಂಟ್ಸ್ಗೂ ಗ್ಯಾರಂಟಿ ಇದು ಫೀಲಿಂಗ್ ಇದ್ದೇ ಇರ್ತೈತಿ. ಎಕ್ಸಾಮ್ ಮುಗಿದ್ಮೇಲೆ ಒಂಥರ ನಾವು ರೆಸ್ಟ್ ಮಾಡೋಣ ಅನ್ನೋ ಥರ ಅನ್ಸ್ಬಿಡ್ತೈತಿ. ಒಂದು ಹೈಸ್ಕೂಲ್ಗೆಲ್ಲ ಹೋದ್ಮೇಲೆ ಅವರೇ ಓದ್ಕೊಳ್ತಾರೋ, ಒಂದು 7th 6thವರೆಗೂ ಅಂತೂ ಓದಿಸ್ಲೇಬೇಕಾಗ್ತೈತಿ, ಯಾಕಂದ್ರೆ ಅದು ಮೇನ್ ಅಲ್ಲ ಫೌಂಡೇಶನು. ಬಾ ಓದ್ ಬಾ ಬೇಗ. ಆಲ್ರೆಡಿ ನಾನು ಒಂದೆರಡು ಸಾರಿ ಓದಿಸಿದ್ದೇನೆ, ಯಾವ್ದು ಅವ್ನು ಬರೋದಿಲ್ಲಲ್ಲ ಎಲ್ಲ ಮಾರ್ಕ್ ಮಾಡಿಟ್ಟೇನಿ, ಟಿಕ್ ಮಾಡಿ ಮಾಡಿ ಇಟ್ಟಿದ್ದೇನೆ. ಫಸ್ಟ್ ಅವನ್ನ ಓದಿಸಿ ಆಮೇಲೆ ಈಸಿಯಾಗಿರೋದು ಓದಿಸೋನು ಅಂತ ಅಂದ್ಕೊಂಡೇನಿ. ಸ್ವಲ್ಪ ದೊಡ್ಡ ದೊಡ್ಡ ಆನ್ಸರ್ ಅದಾವ, ಅವನ್ನ ಸ್ವಲ್ಪ ಅವನು ತಪ್ಪು ತಾನು ಹೇಳ್ಬೇಕಾದ್ರೆ ಅವನ್ನೆಲ್ಲ ಮಾರ್ಕ್ ಮಾಡಿ ಮಾಡಿ ಇಟ್ಟಿದ್ದೇನೆ. ರಿವಿಷನ್ ಆಲ್ರೆಡಿ ಮಾಡಿಸಿದ್ದೇನೆ ಎಲ್ಲ ಸಬ್ಜೆಕ್ಟನ್ನು. ಆಮೇಲೆ ಈಗ ಕನ್ನಡ ಹಿಂದಿ ಏನಿತ್ತಲ್ಲ ಅವೆಲ್ಲ ಭಾಳ ಕಡಿಮೆ ಇತ್ತು ಪೋರ್ಷನ್, ಹಾಗಾಗಿ ಏನು ಕಷ್ಟ ಅನ್ನಿಸ್ಲಿಲ್ಲ. ಸ್ವಲ್ಪ ಶುರು ಮಾಡಿ ಇದನ್ನು ಫಸ್ಟ್ ಓದು, ಈ ಆನ್ಸರ್ ನನಗೆ ಹೇಳು ಏನ ಬೇಗ ಬೇಗ.
ಹಂಗೆ ಚಿಂಟುಗೆ ಓದಿಸ್ತಾ ಓದಿಸ್ತಾ ವಾಷಿಂಗ್ ಮಷೀನ್ ಆನ್ ಮಾಡಿ ಎಲ್ಲ ಅರ್ವಿ ಹಾಕಿ ನೆಕ್ಸ್ಟ್ ಎಲ್ಲ ಮುಂದಿನ ಕೆಲಸ ಮಾಡತ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು. ಇವ್ನು ಚಿಂಟು ಹೆಂಗಂದ್ರೆ ಬಾಜು ಕುಂತ್ರೆ ಓದ್ತಾನೋ, ಇಲ್ಲ ಅಂದ್ರೆ ಮತ್ತೆ ಮೊಬೈಲ್ ಇಟ್ಕೊಂಡು ಕೂತಿರ್ತಾನೋ. ಆದ್ರೆ ಶ್ರೇಯಸ್ ಹಂಗಿರಲಿಲ್ಲ ಸಣ್ಣವಿದ್ದಾಗ. ನಾನು ಈ ಕೆಲಸ ಮಾಡೋಷ್ಟೊತ್ತಿಗೆ ಇದನ್ನು ನೀನು ಓದಬೇಕು ಅಂದ್ರೆ ಪಾಪ ಓದ್ಬಿಡ್ತಿದ್ದ ಅವ, ಯಾವಾಗೂ ಯಾವತ್ತೂ ಕಷ್ಟ ಕೊಟ್ಟಿಲ್ಲ. ಹಾಗಾಗಿ ಅವನು ಯಾವಾಗಲೂ ಫಸ್ಟ್ ರ್ಯಾಂಕ್ ಒಳಗೆ ಇರವ. ನಾನು ಹೇಳ್ದಂಗೆ ಕೇಳ್ತಿದ್ನಲ್ಲ, ನನಗೆ ಓದ್ಸೋದು ಯಾವತ್ತೂ ಕಷ್ಟ ಅನ್ನಿಸ್ಲೇ ಇಲ್ಲ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು 12 ಗಂಟೆ. ಈಗೆಲ್ಲ ಕೆಲಸ ಆಯಿತು. ಚಿಂಟು ಕೂಡ ಹನಿ ಕೇಕ್ ತಿನ್ನತ್ತಾನು. ನನಗೂ ತಿನ್ಬೇಕು ಅನ್ಸತ್ತಿತ್ತು, ಹಾಗಾಗಿ ಇಬ್ಬರು ಸ್ವಲ್ಪ ಸ್ವಲ್ಪ ತಿಂದ್ವಿ. ಇನ್ನೇನಪ್ಪ ಅಂದ್ರೆ ಬೆಳಿಗ್ಗೆ 4:30ಗೆ ಹೇಳ್ತಾನಲ್ಲ, ಸ್ವಲ್ಪ ನನಗೆ ನಿದ್ದಿಲ್ಲಂಗೆ ಅನ್ಸಕತ್ ಬಿಟ್ಟೈತಿ. ಎಲ್ಲಿ ಚಿಂಟುನ ಎಕ್ಸಾಮ್ ಮುಗಿಯೋಷ್ಟೊತ್ತಿಗೆ ಜ್ವರನ ಬರ್ತಾವ ಅನ್ಸತ್ತೈತಿ, ಯಾಕಂದ್ರೆ ಅವನ್ನೂ ಓದಿಸ್ಬೇಕು ಸಾಯಂಕಾಲದವರೆಗೂ. ಬೆಳಿಗ್ಗೆನೂ ಬೇಗ ಎದ್ದಿರ್ತೇನೆ, ಮಧ್ಯಾಹ್ನ ಅಂತೂ ನಾನು ಮಲ್ಕೊಳಕ್ಕೆ ಹೋಗೋದೇ ಇಲ್ಲ. ಇವ್ನು ಓದಿಸೋದು ಏನಾದರೂ ಕೆಲಸ ಇದ್ರೊಳಗೆ ಹೋಗ್ಬಿಡತ್ತ ಟೈಮು. ಅದು ಯಾಕೋ ಇವತ್ತು ಒಂದು ಸ್ವಲ್ಪ ಲೈಟಾಗಿ ಜ್ವರ ಬಂದಂಗೆ ಬಂದಂಗೆ ಅನ್ಸತೈತಿ. ಇವನ್ ಎಕ್ಸಾಮ್ ಮುಗಿಯೋಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಜ್ವರ ಬರ್ತಾವ ಅನ್ಸತೈತಿ. ಡೈಲಿ ಸ್ವಲ್ಪ ಶ್ರೇಯಸ್ಗೂ 6 ಗಂಟೆಗೆಲ್ಲ ಕ್ಲಾಸ್, ಹಾಗಾಗಿ ಬೇಗ ಏಳ್ಬೇಕಾಗ್ತೈತೆ 4:30. ಮತ್ತು ರಾತ್ರಿ ಮಲ್ಕೊಳ್ಳೋದು ಒಂದು 11 ಗಂಟೆಗೆ ಮಲ್ಕೋತೇನೆ, ಒಂದು 5 ತಾಸು ನಿದ್ದೆ ಮಾಡ್ತೇನೆ ಅಷ್ಟೆ. ಕಣ್ ತುಂಬ ನಿದ್ದೆನ ಆಗೋದು ನನಗೆ. ಇನ್ನೊಂದು 2 ದಿವಸ ಅಷ್ಟೇ ಅಲ್ಲ ಎಕ್ಸಾಮು, ಆಮೇಲೆ ನಾನು ಫ್ರೀ ಆಗ್ತೇನೆ. ಈಗ ಬೆಳಗ್ಗೆ ಅಷ್ಟೊಂದು ಏನೋ ಅನ್ಸ್ವಲ್ತಾಗಿತ್ತು, ಈಗ ಏನು ಮಾಡೋಕ್ಕಾಗವಲ್ದು ಮನಸ್ಸು ಅಷ್ಟು ಒಂಥರ ಮೈಕೈ ನೋವು, ಲೈಟಾಗಿ ಜ್ವರ ಥರ ಅನ್ಸಕತ್ತೈತಿ. ಇನ್ನೊಂದು ಸ್ವಲ್ಪ ಅಡುಗೆ ಮಾಡ್ತೇನೆ. ಅಡುಗೆಗೆ ಚಪಾತಿ ಮಾಡ್ಬೇಕು ಅಂದ್ಕೊಂಡೇನಿ, ಅದು.
ಹಂಗೆ ಊಟಕ್ಕೆ ಚಪಾತಿ ಮಾಡೋಕೆ ಹಿಟ್ಟು ನಾದಾತೇನೆ. ಚಪಾತಿ ಹಿಟ್ಟು ಒಂದು ದಿವಸ ಚಪಾತಿ ಮಾಡಿದ್ರೆ ಒಂದು ದಿವಸ ರೊಟ್ಟಿ ಮಾಡಿರ್ತೇನೆ. ನಮ್ಮ ಮನೆಯೊಳಗೆ ಬರೀ ರೈಸ್ ತಿನ್ನಂದ್ರೆ ಯಾರೂ ಇಷ್ಟಪಡೋದಿಲ್ಲ. ಯಾವತ್ತಾದರೂ ಒಂದು ದಿವಸ ನಂಗೆ ಹುಷಾರಿಲ್ಲ, ಬರೀ ಅನ್ನ ತಿನ್ನು ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಬಿಟ್ರೆ ನಾರ್ಮಲ್ ಡೇಸ್ ಒಳಗೆ ಬರೀ ಅನ್ನ ಮಾಡಿದ್ರೆ ಯಾರಿಗೂ ಇಷ್ಟ ಆಗೋದಿಲ್ಲ, ಬರೀ ಚಪಾತಿ ಇಷ್ಟಪಡ್ತಾರೆ. ಮತ್ತು ನಾನು ಸ್ವಲ್ಪ ಚೇಂಜ್ ಇರಲಿ ಅಂಥೇಳಿ ರೊಟ್ಟಿನೂ ಮಾಡಿರ್ತೇನೆ. ಮತ್ತೀಗ ಹೆಸ್ರು ಕಾಳು ಪಲ್ಯ ಮಾಡತ್ತಾರ ನೋಡಿರಿ. ನೀರು ಕುದಿಯೋಕೆ ಇಟ್ಟಿದ್ನಿ. ಸೊ ಈಗ ಹೆಸ್ರು ಕಾಳನ್ನ ತೊಳೆದು ಕುದಿಯುವಂಥ ನೀರಿಗೆ ಸೇರಿಸ್ಕೊಳತ್ತೇನೆ. ಕಾಯಿಪಲ್ಯ ಅದು ಹೆಚ್ಚಾಗಿ ಇಲ್ಲೇ ಇರೋ ಟೈಮ್ನಾಗ ನಾನೀಗ ಪಟ್ ಅಂತೇಳಿ ಇದನ್ನ ಪಲ್ಯ ಮಾಡಿರ್ತೇನೆ, ಹೆಸ್ರು ಕಾಳು ಪಲ್ಯನ. ಕೆಲವೊಮ್ಮೆ ಉದ್ರುದ್ರಾಗ ಮಾಡಿರ್ತೇನೆ, ಕೆಲವೊಮ್ಮೆ ಒಂಥರ ಅನ್ನಕ್ಕೆ ಮತ್ತು ಚಪಾತಿಗೆ ಆಗೋ ಥರ ಮಾಡಿರ್ತೇನೆ. ಈಗ ನೋಡಿರಿ, ಒಂದು 10ರಿಂದ 15 ನಿಮಿಷ ಕುದಿಯಾಕೆ ಬಿಟ್ಟೇನೆ. ಅದಾದಮೇಲೆ ಹಸಿ ಖಾರ ಮಾಡೋಕೆ ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಕಲ್ಲುಪ್ಪು ತೊಗೊಂಡೇನಿ. ಇದೆಲ್ಲ ಇಂಗ್ರೀಡಿಯೆಂಟ್ಸ್ನು ಈಗ ತರಿ ತರಿಯಾಗಿ ರುಬ್ಕೋಬೇಕಾಗ್ತೈತಿ. ಹಸಿ ಖಾರ ಹಾಕಿದ್ರನ ಒಂದು ಟೇಸ್ಟ್ ಬರ್ತೈತೆ ಪಲ್ಯಕ್ಕೆ, ಮಸಾಲೆ ಖಾರ ಹಾಕಿ ಮಾಡಿದ್ರನ ಟೇಸ್ಟ್ ಬರ್ತೈತಿ. ಸದ್ಯಕ್ಕೆ ನಾನು ಊರಿಗೆ ಹೋಗಬೇಕಲ್ಲ, ಈಗ ಎಲ್ಲ ಮಸಾಲೆ ಖಾರ ಖಾಲಿ ಆಗಿಬಿಟ್ಟೈತಿ. ಹೆಚ್ಚಾಗಿ ನಾನು ಹಸಿ ಖಾರನ ಮಾಡತ್ತೇನೆ ಎಲ್ಲ ಪಲ್ಯಗಳಿಗೆ. ಇದೇ ಫಸ್ಟ್ ಅಂತ ಹೇಳ್ಬೋದು. ಯಾವಾಗಲೂ ಮಸಾಲೆ ಖಾರ ಸ್ಟಾಕ್ ಇಟ್ಕೊಂಡಿರ್ತಿದ್ನಿ, ಈ ಸಾರಿ ಪೂರ್ತಿ ಖಾಲಿ ಆಗಿಬಿಟ್ಟೈತಿ. ಈಗ ಇನ್ನೊಂದು ತಿಂಗಳೊಳಗೆ ಊರಿಗೆ ಹೋಗ್ತೇನಲ್ಲ, ಹಾಗಾಗಿ ತಂದ್ರಾಯ್ತು ಅಂದ್ಕೊಂಡು ಸ್ವಲ್ಪ ಹಸಿ ಖಾರನ ಯೂಸ್ ಮಾಡತ್ತೇನೆ. ನೋಡ್ರಿ, ಈಗ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡತ್ತಿ. ಈಗ ನೆಕ್ಸ್ಟ್ ಕಾಳನ್ನು ಕುದ್ದ ಒಂದು 15 ನಿಮಿಷ ಅನ್ನುವಷ್ಟೊತ್ತಿಗೆ ಸಣ್ಣ ಉರಿ ಒಳಗೆ ಇಟ್ಕೊಂಡು ಕುದಿಸ್ಕೊಂಡಿತ್ತು. ಈ ಥರ ಪ್ರೆಸ್ ಮಾಡಿದ್ರೆ ನೋಡಿರಿ ಪೂರ್ತಿ ಇದಾಗಿರಬೇಕು, ಸ್ಮ್ಯಾಶ್ ಆಗಬೇಕು. ಇಷ್ಟ ಆದ್ರೆ ಪಲ್ಯಕ್ಕೆ ರೆಡಿ ಆದಂಗೆ ಕಾಳು. ಈಗ ನೆಕ್ಸ್ಟು ಕಾಳು ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೋಬೇಕು, ಅಂದ್ರೆ ನೀರನ್ನು ಬಸ್ಕೋಬೇಕಾಗ್ತದೆ ಪಲ್ಯ ಮಾಡೋಕ್ಕೆ. ಈಗ ನೆಕ್ಸ್ಟು ಒಗ್ಗರಣೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಚೆಂದಾಗೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಸೇರಿಸ್ಕೋಬೇಕಾಗ್ತೈತಿ. ಅದಾದಮೇಲೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಲೈಟಾಗಿ ಫ್ರೈ ಆಗೋವರೆಗೂ ಚೆಂದಾಗೆ ಫ್ರೈ ಮಾಡ್ಕೋಬೇಕಾಗ್ತೈತಿ. ಈಗ ಕರಿಬೇವು, ಅರಿಶಿನ ಹಾಕಿ ಚೆಂದಾಗೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನೋಡಿರಿ, ಆಲ್ರೆಡಿ ಹಸಿ ಖಾರ ಏನು ಮಾಡಿ ಇಟ್ಕೊಂಡಿತ್ತಲ್ಲ ಅದನ್ನು ಕೂಡ ಒಗ್ಗರಣೆಗೆ ಸೇರಿಸ್ಕೋಬೇಕು. ಹೆಚ್ಚಾಗಿ ಉತ್ತರ ಕರ್ನಾಟಕದೊಳಗೆ ಸೊಪ್ಪಿನ ಪಲ್ಯ, ಕಾಳು ಪಲ್ಯಕ್ಕೆಲ್ಲ ಹಸಿ ಖಾರ ಯೂಸ್ ಮಾಡ್ತಾರೆ. ಈಗ ಸಕ್ಕರೆ, ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದಾಗೆ ಒಂದು ರೌಂಡು ಹಸಿ ಖಾರ ಒಗ್ಗರಣೆ ಒಳಗೆ ಚೆಂದಾಗೆ ಖಾರ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಆಲ್ರೆಡಿ ನಾವೇನು ಕಾಳನ್ನು ಬಸಿದಿಟ್ಕೊಂಡೈತಲ್ಲ ಅದನ್ನು ಒಗ್ಗರಣೆಗೆ ಸೇರಿಸ್ಕೋಬೇಕು. ಈ ಪಲ್ಯ ನೋಡ್ರಿ, ಹೆಚ್ಚಾಗಿ ಬುತ್ತಿ ಮಾಡ್ತಾರಲ್ಲ, ಒಂದೂರಿಂದ ಒಂದೂರಿಗೆ ಬುತ್ತಿ ಕಟ್ತಿರ್ತಾರೆ ಮತ್ತು ಫಂಕ್ಷನ್ ಒಳಗದು ಹೆಚ್ಚಾಗಿ ಬದನೆಕಾಯಿ ಎಣ್ಗಾಯಿ ಜೊತೆ ಇದೇ ಪಲ್ಯ ಮಾಡಿರ್ತಾರೆ. ಸೊ ಈಗ ಒಂದು ರೌಂಡ್ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು, ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ಲ ಹಾಗಾಗಿ. ಈಗ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕು. ನೋಡ್ರಿ, ಈಗ ಇಷ್ಟು ಬೇಯಿಸ್ಕೊಂಬಿಟ್ರೆ ಆಯಿತು. ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಬಿಟ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಕಾಳು ಪಲ್ಯ ರೆಡಿ ಆಯಿತು. ರೊಟ್ಟಿ ಮತ್ತು ಚಪಾತಿಗೆ ಅಗದಿ ಮಸ್ತ್ ಕಾಂಬಿನೇಷನ್ನು.
ಎಷ್ಟೇ ಬೇಗ ಊಟ ಮಾಡಬೇಕು ಅಂದ್ರೂ ನಮ್ಮ ಮನೆಯೊಳಗೆ 2 ಗಂಟೆ ಆಗೇ ಬಿಟ್ಟಿರ್ತೈತಿ. ಮತ್ತು ಚಪಾತಿ ನಾನು ಅಡ್ವಾನ್ಸಾಗಿ ಮಾಡಿಡೋದಿಲ್ಲ, ಎಲ್ಲರೂ ಊಟಕ್ಕೆ ಕೂತ್ಕೊಂಡಾಗನ ಚಪಾತಿ ಮಾಡೋದು. ಪಲ್ಯ ಸಾರು ಅನ್ನ ಎಲ್ಲ ಮಾಡಿಟ್ಟಿರ್ತೇನೆ. ಸುಮ್ಮನೆ ಮಾಡೋದೇನು ಭಾಳ ಇರೋದಿಲ್ಲ ಚಪಾತಿ, ಅಲ್ಲಲ್ಲೇ ಬಿಸಿ ಬಿಸಿದು ಮಾಡಿಕೊಟ್ರೆ ಅದು ಟೇಸ್ಟ್ ಚಲೋ ಅಂಥೇಳಿ ಚಪಾತಿ ಲಟ್ಸ್ಕೊಟ್ಟಿರ್ತೇನೆ ಎಲ್ಲರಿಗೂ ಅಲ್ಲಲ್ಲೇನ. ಸೊ ಶ್ರೇಯಸ್ ಅಂತೂ ಆಲ್ರೆಡಿ ಹೋಗಿದ್ನಲ್ಲ, ನಮ್ಮ ಊರೇ ಜನಕ್ಕೆ ಅಂದ್ಕೊಂಡು ಒಂದು 6 ಚಪಾತಿ ಲಟ್ಸಾತಿದ್ನಿ. ಉಳ್ದಿರೋ ಹಿಟ್ಟನ್ನು ಫ್ರಿಜ್ ಒಳಗಿಟ್ರೆ ಸಾಯಂಕಾಲ ಮತ್ತು ಉಳ್ದಿರೋದನ್ನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೋದು ಅಂಥೇಳಿ. ಚಿಂಟುಗಾಗಲಿ ಶ್ರೇಯಸ್ಗಾಗಲಿ ಚಪಾತಿ ಅಂದ್ರೆ ಭಾಳ ಇಷ್ಟ. ಅನ್ನದ ಬದಲು ಬರೀ ಚಪಾತಿನೇ ಕೊಟ್ರು ತಿಂತಾರೆ ಅವ್ರು, ಅಷ್ಟಿಷ್ಟ. ಸೊ ಹಾಗಾಗಿ ನಾನು ಆದಷ್ಟು ರೈಸ್ ಐಟಮ್ನ ಕಡಿಮೆನ ಮಾಡಿರ್ತೇನೆ ಮಧ್ಯಾಹ್ನ ಹೊತ್ತಂತೂ. ನಾಷ್ಟಾಕ್ಕೆ ಹೆಚ್ಚಾಗಿ ಒಂದು ಸ್ವಲ್ಪ ರೈಸ್ ಐಟಮ್ಸ್ ಆಗ್ತಿರ್ತಾವೆ ಸ್ಕೂಲ್ಗೆಲ್ಲ ಕೊಡೋಕಂತೇಳಿ ಡಬ್ಬಾಕ. ಮಧ್ಯಾಹ್ನ ರಾತ್ರಿಗಂತೂ ರೊಟ್ಟಿ ಚಪಾತಿನ. ಸೊ ನೋಡಿರಿ ಈಗ ಬಿಸಿ ಬಿಸಿಯಾದ ಚಪಾತಿ ರೆಡಿ ಆಗತ್ತವು. ಇಷ್ಟ ನೋಡಿರಿ ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. 2 ಗಂಟೆ ಆಗಿರೋದ್ರಿಂದ ನಮ್ಮ ಮನೆಯವ್ರು ಕೂಡ ಊಟ ಮಾಡತ್ತಾರು, ಇನ್ನು ನಾನು ಕೂಡ ಊಟ ಮಾಡ್ತೇನೆ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಎಲ್ರಿಗೂ ನಮಸ್ಕಾರ, thank you.